ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಮಾವಿನ ಮರಗಳ ಜೀವನ ಚಕ್ರದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮಾವಿನ ಮರಗಳು ಸಾಮಾನ್ಯವಾಗಿ ಮೂವತ್ತೈದರಿಂದ ನಲವತ್ತು ಮೀಟರ್ ಎತ್ತರಕ್ಕೆ ಬೆಳೆಯುತ್ತವೆ. ಅವುಗಳ ಕಾಂಡವು ದಪ್ಪವಾಗಿರುತ್ತದೆ ಮತ್ತು ಬೇರುಗಳು ನೆಲದಲ್ಲಿ ಆಳವಾಗಿ ಹರಡಿಕೊಂಡಿರುತ್ತವೆ. ಮಾವಿನ ಮರದ ಹೂಗಳು ಚಿಕ್ಕದಾಗಿದ್ದು ಬಿಳಿ ಅಥವಾ ಹಳದಿ ಬಣ್ಣದಲ್ಲಿರುತ್ತವೆ. ಅವು ಗೊಂಚಲುಗಳಲ್ಲಿ ಬೆಳೆಯುತ್ತವೆ. ಪರಾಗಸ್ಪರ್ಶವು ಗಾಳಿ ಅಥವಾ ಕೀಟಗಳ ಮೂಲಕ ನಡೆಯುತ್ತದೆ. ಪರಾಗಸ್ಪರ್ಶವಾದ ನಂತರ ಹಣ್ಣು ಬೆಳೆಯಲು ಸುಮಾರು ನೂರರಿಂದ ನೂರೈವತ್ತು ದಿನಗಳು ಬೇಕಾಗುತ್ತವೆ. ಬೀಜವು ಮೊಳಕೆ ಹೊಡೆಯಲು ಸುಮಾರು ಎರಡರಿಂದ ಮೂರು ವಾರಗಳು ಬೇಕಾಗುತ್ತವೆ. ಮಾವಿನ ಹಣ್ಣಿನಲ್ಲಿ ಸಾಮಾನ್ಯವಾಗಿ ಒಂದು ಬೀಜ ಮಾತ್ರ ಮೊಳಕೆ ಹೊಡೆಯುತ್ತದೆ. ಗಿಡ ನೆಟ್ಟರೆ ಅದು ಫಲ ನೀಡಲು ಐದರಿಂದ ಎಂಟು ವರ್ಷಗಳವರೆಗೆ ತೆಗೆದುಕೊಳ್ಳಬಹುದು. ಮಾವಿನ ಹಣ್ಣು ಹಣ್ಣುಗಳ ರಾಜ, ಭಾರತದ ರಾಷ್ಟ್ರೀಯ ಹಣ್ಣು. ಬೇಸಿಗೆಯಲ್ಲಿ ಮಾವಿನ ಹಣ್ಣು ಎಲ್ಲರಿಗೂ ಅಚ್ಚುಮೆಚ್ಚು. ಮಾವಿನ ಮರಗಳು ದಟ್ಟವಾದ ಹಸಿರು ಎಲೆಗಳಿಂದ ಕೂಡಿರುತ್ತವೆ. ಮಾವಿನ ಹಣ್ಣುಗಳು ವಿವಿಧ ಗಾತ್ರ ಮತ್ತು ಆಕಾರಗಳಲ್ಲಿ ಬರುತ್ತವೆ. ಮಾವಿನ ಹಣ್ಣಿನ ತಿರುಳು ಕಿತ್ತಳೆ ಅಥವಾ ಹಳದಿ ಬಣ್ಣದಲ್ಲಿರುತ್ತದೆ. ಮಾವಿನ ಹಣ್ಣು ವಿಟಮಿನ್ ಸಿ ಮತ್ತು ಎ ಅನ್ನು ಹೇರಳವಾಗಿ ಹೊಂದಿದೆ. ಮಾವಿನ ಹಣ್ಣಿನ ಬೀಜದಲ್ಲಿಯೂ ಪೋಷಕಾಂಶಗಳಿವೆ. ಮಾವಿನ ಹಣ್ಣುಗಳನ್ನು ತಿನ್ನುವುದರಿಂದ ಹಲವಾರು ಆರೋಗ್ಯ ಪ್ರಯೋಜನಗಳಿವೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಮಾವಿನ ಹಣ್ಣು ಜೀರ್ಣಕ್ರಿಯೆಗೆ ಸಹಕಾರಿ. ಮಾವಿನ ಹಣ್ಣುಗಳನ್ನು ಬಳಸಿ ವಿವಿಧ ರೀತಿಯ ಸಿಹಿ ತಿನಿಸುಗಳನ್ನು ತಯಾರಿಸಬಹುದು. ಮಾವಿನ ಮರಗಳನ್ನು ಬೆಳೆಸುವುದು ಸುಲಭ. ಮಾವಿನ ಮರಗಳಿಗೆ ಹೆಚ್ಚು ಸೂರ್ಯನ ಬೆಳಕು ಮತ್ತು ನೀರು ಬೇಕು. ಮಾವಿನ ಮರಗಳಿಗೆ ಗೊಬ್ಬರ ಹಾಕುವುದು ಮುಖ್ಯ. ಮಾವಿನ ಮರಗಳನ್ನು ಕಸಿ ಮಾಡುವುದರ ಮೂಲಕ ಬೇಗ ಹಣ್ಣುಗಳನ್ನು ಪಡೆಯಬಹುದು. ಮಾವಿನ ಮರಗಳು ಪ್ರಕೃತಿಗೆ ಒಂದು ಕೊಡುಗೆ. ಮಾವಿನ ಮರಗಳು ನೆರಳು ನೀಡುತ್ತವೆ ಮತ್ತು ಪರಿಸರವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತವೆ. ಮಾವಿನ ಹಣ್ಣುಗಳು ನಮಗೆ ಜೀವನದ ಪಾಠವನ್ನು ಕಲಿಸುತ್ತವೆ. ಕಷ್ಟಪಟ್ಟು ದುಡಿದರೆ ಒಳ್ಳೆಯ ಫಲ ಸಿಗುತ್ತದೆ ಎಂದು ಮಾವಿನ ಮರಗಳು ಹೇಳುತ್ತವೆ. ಮಾವಿನ ಹಣ್ಣುಗಳು ಎಲ್ಲರಿಗೂ ಸಮೃದ್ಧಿಯ ಸಂಕೇತ. ಮಾವಿನ ಮರಗಳು ನಮಗೆ ತಾಳ್ಮೆಯನ್ನು ಕಲಿಸುತ್ತವೆ. ಮಾವಿನ ಹಣ್ಣುಗಳು ಪ್ರೀತಿ ಮತ್ತು ಹಂಚಿಕೆಯ ಸಂಕೇತ. ಮಾವಿನ ಹಣ್ಣುಗಳು ನಮ್ಮ ಸಂಸ್ಕೃತಿಯ ಒಂದು ಭಾಗ. ಮಾವಿನ ಹಣ್ಣಿನ ಹಬ್ಬಗಳು ಭಾರತದಲ್ಲಿ ವಿಶೇಷವಾಗಿ ಆಚರಿಸಲ್ಪಡುತ್ತವೆ. ಮಾವಿನ ಹಣ್ಣಿನ ಹಬ್ಬಗಳು ಜನರಿಗೆ ಸಂತೋಷ ಮತ್ತು ಸಂಭ್ರಮವನ್ನು ನೀಡುತ್ತವೆ. ಇದು ರೈತರಿಗೆ ತಮ್ಮ ಉತ್ಪಾದನೆಗಳನ್ನು ಮಾರಾಟ ಮಾಡಲು ಮತ್ತು ಗ್ರಾಹಕರಿಗೆ ವಿವಿಧ ರೀತಿಯ ಮಾವಿನ ಹಣ್ಣುಗಳನ್ನು ಕೊಳ್ಳಲು ಒಂದು ಅವಕಾಶ.
ಮಾವಿನ ಹಣ್ಣುಗಳು ನಮ್ಮ ದೇಶದ ಹೆಮ್ಮೆ. ಮಾವಿನ ಹಣ್ಣುಗಳು ನಮ್ಮ ದೇಶದ ರೈತರಿಗೆ ಆದಾಯವನ್ನು ನೀಡುತ್ತವೆ. ಮಾವಿನ ಹಣ್ಣುಗಳು ನಮ್ಮ ಆರ್ಥಿಕತೆಗೆ ಕೊಡುಗೆ ನೀಡುತ್ತವೆ. ಮಾವಿನ ಹಣ್ಣುಗಳು ನಮ್ಮ ದೇಶದ ಹೆಸರುವಾಸಿಯಾದ ಉತ್ಪನ್ನ. ಮಾವಿನ ಹಣ್ಣುಗಳು ನಮ್ಮ ದೇಶದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಮಾವಿನ ಹಣ್ಣುಗಳು ನಮ್ಮ ದೇಶದ ಪರಿಸರವನ್ನು ಕಾಪಾಡುತ್ತವೆ. ಮಾವಿನ ಹಣ್ಣುಗಳು ನಮ್ಮ ದೇಶದ ಭವಿಷ್ಯಕ್ಕೆ ಒಳ್ಳೆಯದು. ಮಾವಿನ ಹಣ್ಣಿನ ಕೆಲವು ಪ್ರಸಿದ್ಧ ತಳಿಗಳೆಂದರೆ ಆಲ್ಫೋನ್ಸೋ, ಬಾದಾಮಿ, ರತ್ನಗಿರಿ, ಕೇಸರ್, ದಶೇರಿ, ಲಂಗ್ರಾ, ಚೌಸಾ, ನೀಲಂ, ತೋತಾಪುರಿ, ಮಲ್ಲಿಕಾ, ಅಮ್ರಪಾಲಿ, ಹಿಮಪಸಂದ್, ಸುವರ್ಣರೇಖಾ, ಬಂಗನಪಲ್ಲಿ, ಫಜಲಿ, ಗುಲಾಬ್ ಖಾಸ್, ಜವಾಹರ್, ಕೆಂಗುಡು, ಕಿಲಿಕುಂಡು, ಮಲ್ಗೋವಾ, ಮನಕುರ್ಡ್, ಪೈರಿ, ರಾಜಪುರಿ, ಶರತ್ ಮತ್ತು ಸಿಂಧು. ಮಾವಿನ ಹಣ್ಣನ್ನು ಭಾರತದಾದ್ಯಂತ ಬೆಳೆಸಲ್ಪಡುತ್ತದೆ. ಕೆಲವು ಪ್ರಮುಖ ರಾಜ್ಯಗಳೆಂದರೆ ಆಂಧ್ರ ಪ್ರದೇಶ, ಉತ್ತರ ಪ್ರದೇಶ, ಕರ್ನಾಟಕ, ಬಿಹಾರ, ಗುಜರಾತ್ ಮತ್ತು ತಮಿಳುನಾಡು. ಮಾವಿನ ಹಣ್ಣು ಮತ್ತು ಕಾಯಿಯಿಂದ ತಯಾರಿಸಬಹುದಾದ ಸಿಹಿ ಮತ್ತು ಖಾರ ತಿನಿಸುಗಳು ಹೀಗಿವೆ. ಸಿಹಿ ತಿನಿಸುಗಳು: ಹಲ್ವಾ, ಬರ್ಫಿ, ಪಾಯಸ, ಶ್ರೀಕರಣಿ, ಉಂಡೆ, jamun, jelly, ice cream, panna cotta, cheese cake, tart, pudding, custard, phirni ಮತ್ತು ಮೌಸ್. ಖಾರ ತಿನಿಸುಗಳು: ಉಪ್ಪಿನಕಾಯಿ, ಚಟ್ನಿ, ಗೊಜ್ಜು, ರಾಯ್ತ, ಪಲ್ಯ, ಚಿತ್ರಾನ್ನ, ಸಾಂಬಾರ್, ಮೆಣಸ್ಕಾಯಿ, ತೊಕ್ಕು, ಹುಳಿ, ಮಸಾಲೆ, ಕೋಸಂಬರಿ, ಸಲಾಡ್, ಪಕೋಡ ಮತ್ತು ದೋಸೆ. ಇವು ಭಾರತ ಮತ್ತು ಇತರ ದೇಶಗಳಲ್ಲಿ ಜನಪ್ರಿಯವಾಗಿರುವ ಕೆಲವು ಖಾದ್ಯಗಳು. ಥೈಲ್ಯಾಂಡ್ನಲ್ಲಿ ಮಾವಿನ ಹಣ್ಣಿನ ಅನ್ನ, ಮೆಕ್ಸಿಕೋದಲ್ಲಿ ಮಾವಿನ ಹಣ್ಣಿನ ಸಾಲ್ಸಾ ಮತ್ತು ಕೆರಿಬಿಯನ್ ದ್ವೀಪಗಳಲ್ಲಿ ಮಾವಿನ ಹಣ್ಣಿನ ಚಟ್ನಿ. ಮಾವಿನ ಹಣ್ಣುಗಳು ವಿವಿಧ ಆಕಾರಗಳು ಮತ್ತು ಬಣ್ಣಗಳಲ್ಲಿ ಬರುತ್ತವೆ. ಕೆಲವು ಸಾಮಾನ್ಯ ಆಕಾರಗಳೆಂದರೆ ದುಂಡಗಿನ, ಅಂಡಾಕಾರದ ಮತ್ತು ಉದ್ದವಾದವು. ಬಣ್ಣಗಳು ಹಳದಿ, ಹಸಿರು, ಕಿತ್ತಳೆ ಮತ್ತು ಕೆಂಪು ಬಣ್ಣದಲ್ಲಿರುತ್ತವೆ. ಕಸಿ ಮಾಡುವ ವಿಧಾನವು ಮಾವಿನ ಗಿಡಗಳನ್ನು ಬೆಳೆಸುವ ಒಂದು ವಿಧಾನವಾಗಿದೆ. ಇದರಲ್ಲಿ ಒಂದು ಗಿಡದ ಕೊಂಬೆಯನ್ನು ಇನ್ನೊಂದು ಗಿಡಕ್ಕೆ ಜೋಡಿಸಲಾಗುತ್ತದೆ. ಈ ವಿಧಾನದಿಂದ ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ಪಡೆಯಬಹುದು ಮತ್ತು ಬೇಗನೆ ಹಣ್ಣುಗಳನ್ನು ನೀಡುವ ಗಿಡಗಳನ್ನು ಬೆಳೆಸಬಹುದು. ಮಾವಿನ ಬೀಜಗಳನ್ನು ಗೊಬ್ಬರವಾಗಿ ಬಳಸಬಹುದು. ಮಾವಿನ ಬೀಜಗಳಲ್ಲಿ ಪೊಟ್ಯಾಸಿಯಂ ಮತ್ತು ರಂಜಕದಂತಹ ಪೋಷಕಾಂಶಗಳು ಸಮೃದ್ಧವಾಗಿವೆ. ಇವು ಸಸ್ಯಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಮಾವಿನ ಬೀಜಗಳನ್ನು ಪುಡಿ ಮಾಡಿ ಗೊಬ್ಬರವಾಗಿ ಬಳಸಬಹುದು ಅಥವಾ ಅವುಗಳನ್ನು ನೇರವಾಗಿ ಮಣ್ಣಿನಲ್ಲಿ ಹಾಕಬಹುದು.
ಮಾವಿನ ಮರಗಳಿಗೆ ಸಾವಯವ ಗೊಬ್ಬರವನ್ನು ಬಳಸುವುದು ಉತ್ತಮ. ಸಗಣಿ ಗೊಬ್ಬರ, ಎರೆಹುಳು ಗೊಬ್ಬರ ಮತ್ತು ಕಾಂಪೋಸ್ಟ್ ಗೊಬ್ಬರವನ್ನು ಬಳಸಬಹುದು. ರಾಸಾಯನಿಕ ಗೊಬ್ಬರಗಳನ್ನು ಬಳಸುವ ಮೊದಲು ಮಣ್ಣಿನ ಪರೀಕ್ಷೆ ಮಾಡುವುದು ಮುಖ್ಯ. ಮಾವಿನ ಹಣ್ಣುಗಳನ್ನು ಮಾರುಕಟ್ಟೆಗಳಲ್ಲಿ, ಹಣ್ಣಿನ ಅಂಗಡಿಗಳಲ್ಲಿ ಮತ್ತು ಆನ್ಲೈನ್ನಲ್ಲಿ ಮಾರಾಟ ಮಾಡಬಹುದು. ಮಾವಿನ ಬೀಜಗಳು vitamin C, vitamin A, potassium ಮತ್ತು ರಂಜಕದಂತಹ ಪೋಷಕಾಂಶಗಳನ್ನು ಒಳಗೊಂಡಿರುತ್ತವೆ. ಇವುಗಳನ್ನು ಗೊಬ್ಬರವಾಗಿ ಬಳಸಬಹುದು ಅಥವಾ ಪುಡಿ ಮಾಡಿ ಸೇವಿಸಬಹುದು. ಮಾವಿನ ಬೀಜಗಳಿಂದ ಎಣ್ಣೆಯನ್ನು ಸಹ ತಯಾರಿಸಬಹುದು. ಮಾವಿನ ಮರದ ಪ್ರತಿಯೊಂದು ಭಾಗವೂ ಉಪಯುಕ್ತವಾಗಿದೆ. ಹಣ್ಣುಗಳನ್ನು ತಿನ್ನಲು ಉಪಯೋಗಿಸಿದರೆ ಎಲೆಗಳನ್ನು ಧಾರ್ಮಿಕ ಆಚರಣೆಗಳಲ್ಲಿ ಬಳಸುತ್ತಾರೆ. ಹಬ್ಬಗಳಲ್ಲಿ ಮತ್ತು ಪೂಜೆಗಳಲ್ಲಿ ಎಲೆಗಳನ್ನು ತೋರಣವಾಗಿ ಕಟ್ಟುತ್ತಾರೆ ಮತ್ತು ಕಲಶಗಳಲ್ಲಿ ಬಳಸುತ್ತಾರೆ. ಮರದ ತೊಗಟೆಯನ್ನು ಔಷಧೀಯ ಗುಣಗಳಿಗಾಗಿ ಬಳಸುತ್ತಾರೆ. ಮಾವಿನ ಮರದ ಕಾಂಡದಿಂದ ಕಟ್ಟಿಗೆ, ಕೊಂಬೆಗಳಿಂದ ಸೌದೆ, ಎಲೆಗಳಿಂದ ಗೊಬ್ಬರ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಪಡೆಯಬಹುದು. ಈ ಮರಗಳು ನೆರಳು ನೀಡುತ್ತವೆ, ಆಮ್ಲಜನಕವನ್ನು ನೀಡುತ್ತವೆ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಳ್ಳುತ್ತವೆ. ಸೌದೆಯನ್ನು ಅಡುಗೆ ಮಾಡಲು, ಒಲೆ ಹಚ್ಚಲು ಬಳಸಬಹುದು. ಪಕ್ಷಿಗಳು ಹಣ್ಣುಗಳನ್ನು ತಿಂದು ಬದುಕುತ್ತವೆ ಮತ್ತು ಅವು ಗೂಡು ಕಟ್ಟಲು ಮರದ ರೆಂಬೆಗಳನ್ನು ಬಳಸುತ್ತವೆ. ಅವು ನಮ್ಮ ಪರಿಸರವನ್ನು ಶುದ್ಧವಾಗಿರಿಸುತ್ತವೆ. ಮರಗಳನ್ನು ಕಡಿಯಬೇಡಿ, ಕಾಡನ್ನು ಉಳಿಸಿ, ನಾಡನ್ನು ಬೆಳೆಸಿ, ಪ್ರಕೃತಿಯನ್ನು ಪ್ರೀತಿಸಿ, ಪ್ರಕೃತಿಯನ್ನು ಗೌರವಿಸಿ. ಮಾವಿನ ಮರಗಳು ಪ್ರಕೃತಿಯ ವರ. ಅವು ನಮ್ಮ ಜೀವನಕ್ಕೆ ಸಂತೋಷ ಮತ್ತು ಸಿಹಿಯನ್ನು ನೀಡುತ್ತವೆ. ಮರದಿಂದ ಹಣ್ಣಿನವರೆಗೆ ಅದು ನಮಗೆ ತುಂಬಾ ವಿಶೇಷವಾದ ಕೊಡುಗೆಯಾಗಿದೆ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇಳಲಾದ ಒಗಟು ಹೀಗಿತ್ತು: ನನ್ನಲ್ಲಿ ನಗರಗಳಿವೆ, ಆದರೆ ಮನೆಗಳಿಲ್ಲ. ನನ್ನಲ್ಲಿ ಪರ್ವತಗಳಿವೆ, ಆದರೆ ಮರಗಳಿಲ್ಲ. ನನ್ನಲ್ಲಿ ನೀರಿದೆ, ಆದರೆ ಮೀನುಗಳಿಲ್ಲ. ನಾನೇನು? ಇದಕ್ಕೆ ಸರಿಯಾದ ಉತ್ತರ ಭೂಪಟ, ಅಂದರೆ ಮ್ಯಾಪ್. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು Saraswati N, Mahesh P Ranani, Amjad Delvi, Nagesh G A, Jyothi S Kanchan ಮತ್ತು ಮಂಜುನಾಥ್ we are. ಇಂದಿನ ಒಗಟು ಹೀಗಿದೆ: ನಾನು ಚಿಕ್ಕವನಿದ್ದಾಗ ಎತ್ತರ, ವಯಸ್ಸಾದಾಗ ಗಿಡ್ಡ, ನಾನೇನು? ಮತ್ತೊಮ್ಮೆ, ನಾನು ಚಿಕ್ಕವನಿದ್ದಾಗ ಎತ್ತರ, ವಯಸ್ಸಾದಾಗ ಗಿಡ್ಡ, ನಾನೇನು? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.